ಸ್ವಲ್ಪ ಜಾಸ್ತಿ ಇರುತ್ತೆ.
ಹಾಯ್ ಹಲೋ ಸ್ನೇಹಿತರೆ, ಈ ದಿನ ನಾನು GK ವಿಷಯವನ್ನು ತಗೊಂಬರ್ತಾ ಇದ್ದೀನಿ. GKಯಲ್ಲಿ ಏನು ಕಲಿತಾ ಇದ್ದೀವಿ ಇವತ್ತಿನ ದಿನ ಅಂತಂದರೆ, ನೆರೆಯ ದೇಶಗಳೊಂದಿಗೆ ಭಾರತ ಹಂಚಿಕೊಂಡಿರುವ ಗಡಿ ರೇಖೆಗಳು ಯಾವುವು, ಹಾಗೆಯೇ ಭಾರತದ ಯಾವ ರಾಜ್ಯಗಳು ಈ ನೆರೆಯ ದೇಶಗಳೊಂದಿಗೆ ಗಡಿಗಳನ್ನು ಹಂಚಿಕೊಂಡಿದೆ, ಅವುಗಳ ರೇಖೆಯ ಉದ್ದಗಳೆಷ್ಟು, ಹಾಗೆಯೇ ಹೀಗೆ ಹತ್ತು ಹಲವು ವಿಷಯಗಳನ್ನು ತರ್ತಾ ಇದ್ದೀನಿ. ಈ ವಿಡಿಯೋ ವೆರಿ ಇಂಪಾರ್ಟೆಂಟ್. ಇದರಲ್ಲಿ 1ರಿಂದ 2 ಅಂಕದ ಪ್ರಶ್ನೆಗಳು ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರಲಿದೆ. ಈ ವಿಡಿಯೋ ಸ್ಪೆಷಲಿ 68 ಟೀಚರ್ಸಿಗೆ, ಹಾಗೆ SDA FDA, ಹಾಗೆ ಮುಂಬರಲಿರುವಂಥ RRB, ಹಾಗೆಯೇ PDO ಎಕ್ಸಾಮ್ಗಳಿಗೆ ಕೂಡ ಅನುಕೂಲವಾಗಲಿದೆ. ಹಾಗಾದರೆ ಮೊದಲ ರಾಜ್ಯ ನಾವು ತಗೊಳ್ತಾ ಇರೋದು ಯಾವುದು ಅಂತಂದರೆ ಅಫ್ಘಾನಿಸ್ತಾನ. ನೋಡಿ, ಅಫ್ಘಾನಿಸ್ತಾನದ ಬಗ್ಗೆ ನಾನು ಹೇಳ್ತೀನಿ, ಅದರ ಮಾಹಿತಿಯನ್ನು ಕೊಡ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋವನ್ನು ಲೈಕ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಪ್ರತಿಯೊಬ್ಬರು ಒಂದು ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಮೊದಲ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗಾದರೆ ತಯಾರಿದ್ದೀರಲ್ಲ? ಅಫ್ಘಾನಿಸ್ತಾನ ಏನಿದೆಯಲ್ಲ, ಅಫ್ಘಾನಿಸ್ತಾನ ನಮ್ಮ ಮಿತ್ರ ರಾಷ್ಟ್ರ ಹೌದು. ಅದು ಇಸ್ಲಾಮಿಕ್ ಕಂಟ್ರಿ ಆದರೂ ಕೂಡ ನಮ್ಮ ಮಿತ್ರ ರಾಷ್ಟ್ರ. ಆದರೆ ಯಾಕೆ ಮಿತ್ರನ ಮಿತ್ರ ಮಿತ್ರನ ಆಗ್ತಾನೆ, ಹಾಗೆ ಶತ್ರುವಿನ ಶತ್ರು ನಮಗೆ ಮಿತ್ರ ಆಗ್ತಾನೆ. ಹಾಗೆ ಪಾಕಿಸ್ತಾನದ ಶತ್ರು ಹಾಗೆ ಭಾರತದ ಮಿತ್ರ ಅಫ್ಘಾನಿಸ್ತಾನ. ಹಾಗಾದರೆ ಅಫ್ಘಾನಿಸ್ತಾನ ಮತ್ತು ಭಾರತದ ನಡುವೆ ಇರುವಂತಹ ಈ ಗಡಿ ರೇಖೆ ಯಾವುದು ಅಂತಂದರೆ, ಆ ಗಡಿ ರೇಖೆನ ನಾವೇನಂತೀವಿ, ಡ್ಯೂರ್ಯಾಂಡ್ ಗಡಿ ರೇಖೆ ಅಂತ ಕರಿತೀವಿ. ಡ್ಯೂರ್ಯಾಂಡ್ ಗಡಿ ರೇಖೆ. ಹಾಗಾದರೆ ಇದು ಎಷ್ಟು ಕಿಲೋಮೀಟರ್ ಇದೆ ಸರ್ ಡ್ಯೂರ್ಯಾಂಡ್ ಲೈನ್ ಅಂತಂದರೆ, ಇದು 106 ಕಿಲೋಮೀಟರ್ ಇದೆ. ಹಾಗಲ್ಲದೆ ಈ ಜಮ್ಮು ಕಾಶ್ಮೀರದ ಈ ಭಾಗ ಏನಿದೆ ನೋಡಿ, ಈ ಭಾಗ ಅಫ್ಘಾನಿಸ್ತಾನ ಜೊತೆಗೆ ಕನೆಕ್ಟ್ ಆಗಿದೆ. ಅಂದರೆ ಅಫ್ಘಾನಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂಥ ರಾಜ್ಯ ಜಮ್ಮು ಕಾಶ್ಮೀರ. ಹಾಗಾದರೆ ನಾನು ನಿಮಗೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಅಫ್ಘಾನಿಸ್ತಾನದ ರಾಜಧಾನಿ ಯಾವುದು? Have got the answer? No, no problem. Kabul. Kabul ಇದೇನಿದೆಲ್ಲ, ಈ ಕಾಬೂಲ್ ಅಫ್ಘಾನಿಸ್ತಾನದ ರಾಜಧಾನಿ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಅಫ್ಘಾನಿಸ್ತಾನ ಜಮ್ಮು ಕಾಶ್ಮೀರ ಜೊತೆಗೆ ಗಡಿಯನ್ನು ಹಂಚಿಕೊಂಡಿದೆ. ಭಾರತ ಮತ್ತು ಅಫ್ಘಾನಿಸ್ತಾನವನ್ನು ಬೇರ್ಪಡಿಸುವ ರೇಖೆ ಡುರಾಂಡ್ ರೇಖೆ, ಇದು 106 ಕಿಲೋಮೀಟರ್ ಇದೆ. ಹಾಗೆ ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್. ಈಗ ಮುಂದಿನ ಅಂಶಕ್ಕೆ ಹೋಗೋಣ. ಹಾಗೆ ಸ್ನೇಹಿತರೆ, ಈಗ ಪಾಕಿಸ್ತಾನಕ್ಕೆ ಹೋಗೋಣ. ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂಥ ರಾಜ್ಯಗಳು ಗುಜರಾತ್, ರಾಜಸ್ಥಾನ್, ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರ. ಹಾಗಾದರೆ ಯಾವ್ಯಾವ ಈ ಲೈನನ್ನು ಏನಂತ ಕರೀತಾರೆ? ಲೈನ್ ಆಫ್ ಕಂಟ್ರೋಲ್ ಅಂತ ಕರೀತಾರೆ. ಹಾಗೆಯೇ ಪಾಕಿಸ್ತಾನ ಮತ್ತು ಭಾರತವನ್ನು ಅಧಿಕೃತವಾಗಿ ಬೇರ್ಪಡಿಸುವ ರೇಖೆ ಯಾವುದು ಅಂತ ತಮಗೆ ಗೊತ್ತಿದೆಯಾ? ಅದು ರ್ಯಾಡ್ ಕ್ಲಿಫ್ ರೇಖೆ. ಈ ರ್ಯಾಡ್ ಕ್ಲಿಫ್ ರೇಖೆ ಏನಿದೆಯಲ್ಲ, ಇದು ಪಾಕಿಸ್ತಾನ ಮತ್ತು ಭಾರತವನ್ನು ಏನು ಮಾಡಿದೆ? ವಿಭಾಗ ಮಾಡಿದೆ. ಹಾಗಾದರೆ ಪಾಕಿಸ್ತಾನ ಮತ್ತು ಭಾರತದ ಗಡಿ ಉದ್ದ ಎಷ್ಟು ಅಂದರೆ, ಇದು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ಉದ್ದ 3323 ಕಿಲೋಮೀಟರ್. ನೋಡಿ, 3 3 ಮತ್ತು 3 ಇದೆ, ನಡುವೆ ಒಂದು 2 ಇದೆ, ಹೌದಲ್ಲ?
ಹಾಗಾದರೆ 3323 ಕಿಲೋಮೀಟರ್ ಉದ್ದದಂಥ ಗಡಿಯನ್ನು ನಾವು ಹೊಂದಿದ್ದೇವೆ. ಯಾರ ಜೊತೆಗೆ? ಪಾಕಿಸ್ತಾನ ಜೊತೆಗೆ. ಹಾಗಾದರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಗುಜರಾತ್ ಪ್ರದೇಶ, ಗುಜರಾತ್, ಹಾಗೆ ರಾಜಸ್ಥಾನ್, ಹಾಗೆ ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರ, ಈ ಪ್ರದೇಶಗಳೇನಿದೆ ಪಾಕಿಸ್ತಾನ ಜೊತೆಗೆ ಗಡಿಯನ್ನು ಹಂಚಿಕೊಂಡಿವೆ. ಹಾಗಾದರೆ ಪಾಕಿಸ್ತಾನ ಜಲಗಡಿಯನ್ನು ಹಂಚಿಕೊಂಡಿರೋದು ಗುಜರಾತ್ ಆಗುತ್ತೆ. ಜಲಗಡಿಯನ್ನು ಹಂಚಿಕೊಂಡಿರೋ ರಾಜ್ಯ ಗುಜರಾತ್, ಅದು ಕೂಡ ತಾವು ನೆನ್ಪಿಡಬೇಕು. ಹಾಗಾದರೆ ಮುಂದಿನ ಅಂಶಕ್ಕೆ ನಾವು ಹೋಗೋಣ. ಹಾಗೆ ಪಾಕಿಸ್ತಾನದ ರಾಜಧಾನಿ ಗೊತ್ತಿದೆ ನಿಮಗೆ? ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಅಲ್ವಾ ಸ್ನೇಹಿತರೆ? ಈಗ ಮುಂದಿನ ಅಂಶಕ್ಕೆ ಹೋಗೋಣ. ಚೀನಾ, ಇದು ನಮ್ಮ ಶತ್ರುವಿನ ಮಿತ್ರ ರಾಷ್ಟ್ರ ಚೀನಾ. ಜಮ್ಮು ಕಾಶ್ಮೀರ, ಹಾಗೆಯೇ ಉತ್ತರಾಖಂಡ್, ಹಿಮಾಚಲ ಪ್ರದೇಶ್, ಸಿಕ್ಕಿಂ, ಇದಲ್ಲದೆ ಅರುಣಾಚಲ ಪ್ರದೇಶ, ಹೀಗೆ 5 ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಹಾಗಾದರೆ ಹೇಗೆ ಏನಿದೆ ಇದರ ಅಂಶಗಳು ಅನ್ನೋದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಹಾಗಾದರೆ ರೆಡಿ ಇದ್ದೀರಲ್ಲ? ಇಲ್ಲಿ ನೋಡಿ, ಜಮ್ಮು ಕಾಶ್ಮೀರ ಏನಿದೆ, ಜಮ್ಮು ಕಾಶ್ಮೀರದ ಭಾಗ ಚೀನಾದೊಂದಿಗೆ ಗಡಿ ಹಂಚಿಕೊಂಡಿದೆ. ಅದರಲ್ಲೂ ಕೂಡ ಅಕ್ಸಿನ್ ಚೀನಾ ಅಂತ ಈ ಪ್ರದೇಶವನ್ನು ಚೀನಿಯರು ನಮ್ಮಿಂದ ಏನು ಮಾಡಿದ್ದಾರೆ, ಕಿತ್ಕೊಂಡಿದ್ದಾರೆ ಯುದ್ಧದಲ್ಲಿ. ಇರಲಿ. ಹಾಗೆಯೇ ನಂತರ ಬರೋದು ಯಾವ ಪ್ರದೇಶ ಅಂತಂದರೆ ಉತ್ತರಾಖಂಡ್. ಉತ್ತರಾಖಂಡ್ ಏನಿದೆಯಲ್ಲ ಅದು ಇವ್ರ ಜೊತೆಗೆ, ಚೀನಾ ಜೊತೆ ಗಡಿಯನ್ನು ಹಂಚಿಕೊಂಡಿದೆ. ಅಲ್ಲದೆ ಮತ್ಯಾವ ಪ್ರದೇಶ ಚೀನಾದೊಂದಿಗೆ ಗಡಿ ಹಂಚಿಕೊಂಡಿದೆ ಅಂತಂದರೆ ಹಿಮಾಚಲ್ ಪ್ರದೇಶ ಎಲ್ಲಿದೆ? ಇಲ್ಲಿದೆ ನೋಡಿ, ಹಿಮಾಚಲ್ ಪ್ರದೇಶ್, ಹಾಗೆ ಉತ್ತರಾಂಚಲ್, ಹಾಗೆಯೇ ಜಮ್ಮು ಕಾಶ್ಮೀರ. ಅದಲ್ಲದೆ ಕೆಳಗಡೆ ನೋಡಿ ಯಾವುದು ಹಂಚಿಕೊಂಡಿದೆ ಅಂತಂದರೆ ಸಿಕ್ಕಿಂ. ಸಿಕ್ಕಿಂ ಇಲ್ಲಿ ಕಾಣುತ್ತಲ್ಲ, ಈ ಸಿಕ್ಕಿಂ ಪ್ರದೇಶನ ಕೂಡ ಹಂಚಿಕೊಂಡಿದೆ. ಹಾಗೆ ಸಿಕ್ಕಿಂ ಅಲ್ದಂಗೆ ಅರುಣಾಚಲ ಪ್ರದೇಶ ಕೂಡ ಗಡಿಯನ್ನು ಹಂಚಿಕೊಂಡಿದೆ. ಹಾಗಾದರೆ ಚೀನಾದ ರಾಜಧಾನಿ ಯಾವುದು? ಚೀನಾದ ರಾಜಧಾನಿ ನಾವು ಬೀಜಿಂಗ್. ಚೀನಾದ ರಾಜಧಾನಿ ಯಾವುದು ಸ್ನೇಹಿತರೆ? ಬೀಜಿಂಗ್. ಬೀಜಿಂಗ್ ಚೀನಾದ ರಾಜಧಾನಿ, ರೈಟ್. ಹಾಗಾದರೆ ಭಾರತ ಮತ್ತು ಚೀನಾ ನಡುವೆ ಗಡಿಯ ಉದ್ದ ಎಷ್ಟು ಅಂದರೆ 3380 ಕಿಲೋಮೀಟರ್ ಗಡಿ ರೇಖೆಯನ್ನು ಹಂಚಿಕೊಂಡಿದೆ. ಹಾಗಾದರೆ ಈ ಗಡಿ ರೇಖೆಯನ್ನು ಏನಂತ ಕರೀತಾರೆ? That's it, Mac Mohan line ಅಂತ ಕರೀತಾರೆ, ರೈಟ್. ನೋಡಿ ಸ್ನೇಹಿತರೆ, ಇಲ್ಲಿ ಏನೇನು ತಿಳ್ಕೊಂಡ್ವಿ? ಚೀನಾ ಮತ್ತು ಭಾರತ ನಡುವೆ ಗಡಿಯ ರೇಖೆಯ ಹೆಸರು ಮ್ಯಾಕ್ಮೋಹನ್ ಲೈನ್, ಅದರ ಉದ್ದ 3380 ಕಿಲೋಮೀಟರ್. ಹಾಗೆಯೇ ಜಮ್ಮು ಕಾಶ್ಮೀರ, ಹಿಮಾಚಲ್ ಪ್ರದೇಶ್, ಉತ್ತರಾಂಚಲ್, ಹಾಗೆಯೇ ಸಿಕ್ಕಿಂ, ಹಾಗೆ ಅರುಣಾಚಲ್ ಪ್ರದೇಶ್, ಇವು ಚೀನಾದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂಥ 5 ಪ್ರಮುಖ ರಾಜ್ಯಗಳು, ರೈಟ್ ಸ್ನೇಹಿತರೆ. ಹಾಗಾದರೆ ಈಗ ನಾವು ಮುಂದೆ ಹೋಗೋಣ.
ಮುಂದಿನ ನಮ್ಮ ಭೇಟಿ ಯಾರೊಂದಿಗೆ ಅಂದರೆ ಮಯನ್ಮಾರ್. ಮಯನ್ಮಾರ್ ಇದು ಮಣಿಪುರ, ಮಿಜೋರಾಂ, ನಾಗಾಲ್ಯಾಂಡ್ ಹಾಗೆ ಅರುಣಾಚಲ ಪ್ರದೇಶ ರಾಜ್ಯಗಳನ್ನು ತನ್ನೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವಂತೆ ಮಾಡಿದೆ. ಹಾಗಾದರೆ ನಿಮಗೆ ಇಲ್ಲಿ ಮಯನ್ಮಾರ್ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮಯನ್ಮಾರ್ ಕಾಣ್ತಾ ಇದೆ, ರೈಟ್. ಇಲ್ಲಿ ಎಲ್ಲಿ ಹಂಚ್ಕೊಂಡಿದೆ ಅನ್ನೋದನ್ನು ನೋಡಿ. ಇಲ್ಲಿ ಮಿಜೋರಾಂ ಕಣ್ಣೆ ಕಾಣ್ತಾ ಇದೆ. ಮಿಜೋರಾಂ ಮಯನ್ಮಾರ್ನೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಅದಲ್ದಂಗೆ ಮತ್ಯಾವುದು ಹಂಚಿಕೊಂಡಿದೆ? ಮಣಿಪುರ್ ಹಂಚಿಕೊಂಡಿದೆ, ನಾಗಾಲ್ಯಾಂಡ್ ಹಂಚಿಕೊಂಡಿದೆ. ಇದಲ್ದಂಗೆ ನಾನು ಮತ್ಯಾವುದು ಹೇಳಿದೆ? ಮಯನ್ಮಾರ್ ಜೊತೆಗೆ ಗಡಿಯನ್ನು ಹಂಚಿಕೊಂಡಿರುವಂಥದ್ದು ಯಾವುದು? ಮಿಜೋರಾಂ, ಮಣಿಪುರ್, ನಾಗಾಲ್ಯಾಂಡ್ ಈ ಪ್ರದೇಶಗಳು ಅಲ್ದಂಗೆ ಮತ್ತೊಂದು ರಾಜ್ಯ ಹಂಚ್ಕೊಂಡಿದೆ. ನಾನು ಒಂದು ಸೆಕೆಂಡ್ ಹೇಳ್ತೀನಿ. ಹಾಗೆಯೇ ಇದರ ಗಡಿ ಎಷ್ಟಿದೆ ಗಡಿ ರೇಖೆ ಅನ್ನೋಂಥ ಅಲ್ಲದೆ ಇಲ್ಲಿ ಮೇಲ್ಗಡೆ ನಿಮಗೆ ಕಾಣಿಸ್ತದೆ ಅರುಣಾಚಲ ಪ್ರದೇಶನೂ ಕೂಡ ಮಯನ್ಮಾರ್ ಜೊತೆ ಗಡಿಯನ್ನು ಹಂಚ್ಕೊಂಡಿದೆ. ಮೇಲ್ನೋಟಕ್ಕೆ ತಾವು ಕಾಣ್ಬೋದು. ಹಾಗಾದರೆ ಮಯನ್ಮಾರ್ನ ರಾಜಧಾನಿ ಯಾವುದು? ನೆಫಿಡವಾ ಅಂತ. ನೆಫಿಡವಾ ಅನ್ನುವಂಥದ್ದು ಇದು ಮಯನ್ಮಾರ್ನ ರಾಜಧಾನಿ. ಯಾವುದು? ನೆಫಿಡವಾ. ಇದನ್ನು ಸಾಕಷ್ಟು ಬಾರಿ ಕೇಳಿದ್ದಾರೆ. ನಾವು ಸಹಜವಾಗಿ ಬೀಜಿಂಗ್ ಗೊತ್ತಿರುತ್ತೆ, ಕೊಲಂಬೋ ಗೊತ್ತಿರುತ್ತೆ, ಇಸ್ಲಾಮಾಬಾದ್, ಕಾಬೂಲ್ ಗೊತ್ತಿರುತ್ತೆ. ಆದರೆ ಈ ಮಯನ್ಮಾರ್ನ ರಾಜಧಾನಿ ನೆಫಿಡೋವಾ ಬಗ್ಗೆ ನಮಗೆ ಗೊತ್ತಿರಲ್ಲ. ಅಲ್ಲದೆ ಇಂಡೋ ಬರ್ಮಾ ಬ್ಯಾರಿಯರ್ ಅಂತ ಇದೆ. ಇಲ್ಲಿ ಇಂಡೋ ಬರ್ಮಾ ರೇಖೆ ಏನು ಮಾಡುತ್ತೆ, ನಮ್ಮನ್ನು ಅವ್ರ ನಡುವೆ ವಿಭಾಗ ಮಾಡುತ್ತೆ. 1937ರಲ್ಲಿ ಬ್ರಿಟಿಷರು ನಮ್ಮನ್ನು ಮಯನ್ಮಾರ್ನಿಂದ ವಿಭಾಗ ಮಾಡಿದರು. ಬ್ರಿಟಿಷ್ ಭಾರತದಿಂದ ನಮ್ಮನ್ನು ಬೇರ್ಪಡಿಸಿದರು ಮಯನ್ಮಾರ್ದೊಂದಿಗೆ. ಅಲ್ದಂಗೆ ಭಾರತ ಮತ್ತು ಮಯನ್ಮಾರ್ ನಡುವಿನ ಗಡಿ ರೇಖೆಯ ಉದ್ದ 1643 ಕಿಲೋಮೀಟರ್. ಗೊತ್ತಾಯ್ತಲ್ಲ ಸ್ನೇಹಿತರೆ? ಹಾಗಾದರೆ ಏನು ಕಲ್ತ್ಕೊಂಡ್ವಿ? ಮಯನ್ಮಾರ್ನ ರಾಜಧಾನಿ ನೆಫಿಡಿವಾ, ಹಾಗೆಯೇ 4 ರಾಜ್ಯಗಳು ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ, ಇವು ನಾವು ಮಯನ್ಮಾರ್ ಜೊತೆಗೆ ಹಂಚಿಕೊಂಡಿರುವಂತಹ ರಾಜ್ಯಗಳು. ಈಗ ನೇಪಾಳ ಹೋಗೋಣ. ಪ್ರಪಂಚದ ಏಕೈಕ ಹಿಂದೂ ರಾಷ್ಟ್ರ ಅಂತ ನೇಪಾಳವನ್ನು ಕರೀತಾರೆ. ಹಾಗೆಯೇ ನಾವು ವೀಸಾ, ಪಾಸ್ಪೋರ್ಟ್ ಇಲ್ದಂಗೆ ಪ್ರವೇಶ ಮಾಡ್ಬೋದು ಅಂತ ರಾಜ್ಯ ಕೂಡ, ಅಂದರೆ ದೇಶ ಕೂಡ ಅದು ನೇಪಾಳ. ಉತ್ತರ ಪ್ರದೇಶ, ಉತ್ತರಾಖಂಡ್, ಬಿಹಾರ್, ಪಶ್ಚಿಮ ಬಂಗಾಳ್ ಹಾಗೆ ಸಿಕ್ಕಿಂಗಳೊಂದಿಗೆ ಅದು ಗಡಿಯನ್ನು ಹಂಚಿಕೊಂಡಿದೆ. ಹಾಗಾದರೆ ಅದನ್ನು ಭೂಪಟದಲ್ಲಿ ನೋಡೋಣ. ನೋಡಿ, ಭೂಪಟದಲ್ಲಿ ತಮಗೆ ಕಾಣ್ತಾ ಇದೆ. ಇಲ್ಲಿ ಉತ್ತರ ಪ್ರದೇಶ ನೋಡಿ, ಇಲ್ಲಿ ಉತ್ತರ ಪ್ರದೇಶ ಇಲ್ಲಿದೆ. ಉತ್ತರ ಪ್ರದೇಶ ಗಡಿಯನ್ನು ಹಂಚಿಕೊಂಡಿದೆ ಮುಖ್ಯವಾಗಿ. ಇದು ಅಲ್ದಂಗೆ ಉತ್ತರಾಂಚಲ್ ಅಥವಾ ಉತ್ತರಾಖಂಡ್ ಕೂಡ ಗಡಿಯನ್ನು ಹಂಚಿಕೊಂಡಿದೆ, ರೈಟ್. ಹಾಗೆಯೇ ಬಿಹಾರ್ ಕೂಡ ಗಡಿಯನ್ನು ಹಂಚಿಕೊಂಡಿದೆ. ಅಲ್ದಲ್ದಂಗೆ ವೆಸ್ಟ್ ಬೆಂಗಾಲ್ ಕೂಡ ಗಡಿಯನ್ನು ಹಂಚಿಕೊಂಡಿದೆ. ನೋಡಿ, ಇಲ್ಲಿ ವೆಸ್ಟ್ ಬೆಂಗಾಲ್ ಕೂಡ ಇಲ್ಲಿ ಗಡಿಯನ್ನು ಹಂಚಿಕೊಂಡಿರೋದು ನಿಮಗೆ ಕಾಣುತ್ತೆ. ಹಾಗೆ ಸಿಕ್ಕಿಂ ಕೂಡ ಗಡಿಯನ್ನು ಹಂಚಿಕೊಂಡಿದೆ. ಇಲ್ಲಿ ಸಿಕ್ಕಿಂ ಸಣ್ಣ ಪುಟ್ಟ ರಾಜ್ಯ ಸಿಕ್ಕಿಂ ಇದೆ, ಹಾಗೆಯೇ ವೆಸ್ಟ್ ಬೆಂಗಾಲ್ ಇದೆ. ಹೀಗೆ UP, ಉತ್ತರಾಖಂಡ್, ಬಿಹಾರ್, ವೆಸ್ಟ್ ಬೆಂಗಾಲ್, ಅಲ್ಲದೆ ಸಿಕ್ಕಿಂ. ಇವುಗಳು ಏನು ಮಾಡಿದೆ ಅಂತಂದರೆ ನಾವು ನೇಪಾಳದೊಂದಿಗೆ ಗಡಿ ಹಂಚಿಕೊಂಡಿರುವಂಥ ನಮ್ಮ ರಾಜ್ಯಗಳು, ನಮ್ಮ ದೇಶದ ರಾಜ್ಯಗಳು. ಹಾಗಾದರೆ ಗಡಿಯ ಉದ್ದ ಎಷ್ಟು ಅಂತಂದರೆ 1236 ಕಿಲೋಮೀಟರ್, ರೈಟ್. ಈಗ ಮುಂದಿನ ದೇಶಕ್ಕೆ ಹೋಗೋಣ ಸ್ನೇಹಿತರೆ, ಬಾಂಗ್ಲಾದೇಶ. ನೋಡಿ, ಬಾಂಗ್ಲಾದೇಶ ಏನಿದೆ ಅದು ಇತ್ತೀಚೆಗೆ ಬಾಂಗ್ಲಾದೇಶದೊಂದಿಗೆ ನಾವು ಏನು ಮಾಡಿದ್ವಿ, ಗಡಿ ಒಪ್ಪಂದಗಳನ್ನು ಮಾಡೋದ್ರ ಮೂಲಕ ಅವರ ನಡುವೆ ನಮ್ಮ ನಡುವಿದಂತಹ ಇದನ್ನು ಕೊನೆಗಾಣಿಸ್ತೀವಿ, ಏನೋ ವಿವಾದವನ್ನು ಕೊನೆಗಾಣಿಸ್ತೀವಿ. ಹಾಗಾದರೆ ಬಾಂಗ್ಲಾದೇಶ ಜೊತೆಗೆ ನಾವು ಹಂಚ್ಕೊಂಡಿರೋದು ಯಾವುದು ಅಂದರೆ ಪಶ್ಚಿಮ ಬಂಗಾಳ, ಆಸಾಮ್, ಮೇಘಾಲಯ ಮತ್ತು ತ್ರಿಪುರ. ಹಾಗಾದರೆ ಇಲ್ಲಿ ತಾವು ಬಾಂಗ್ಲಾದೇಶವನ್ನು ನೋಡ್ಬೋದು, ರೈಟ್. ಇಲ್ಲಿ ಬಾಂಗ್ಲಾದೇಶ ಜೊತೆಗೆ ಹಂಚ್ಕೊಂಡಿರೋದು ಯಾವುದು? ವೆಸ್ಟ್ ಬೆಂಗಾಲ್ ಹಂಚ್ಕೊಂಡಿದೆ. ಅದಲ್ದಂಗೆ ಬಾಂಗ್ಲಾದೇಶ ಜೊತೆಗೆ ಮತ್ತೊಂದು ಹಂಚ್ಕೊಂಡಿರೋದು ಯಾವುದು? ಮೇಘಾಲಯ. ಮೇಘಾಲಯ ಏನಿದೆ ಅದು ಕೂಡ ಬಾಂಗ್ಲಾದೇಶ ಜೊತೆಗೆ ಗಡಿಯನ್ನು ಹಂಚಿಕೊಂಡಿದೆ. ಮತ್ತು ಇದಲ್ದಂಗೆ ತ್ರಿಪುರ ಕೂಡ ಹಂಚಿಕೊಂಡಿದೆ. ತ್ರಿಪುರ ತಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಅ ಸೆಕೆಂಡ್, ಭೂಪಟವನ್ನು ನಾವು ಮತ್ತೊಮ್ಮೆ ಹೇಳ್ತೀನಿ. ತ್ರಿಪುರ ಕೂಡ ಗಡಿ ರೇಖೆಯನ್ನು ಹಂಚಿಕೊಂಡಿದೆ. ಅದಲ್ದಂಗೆ ಜಸ್ಟ್ ಅ ಸೆಕೆಂಡ್, ಭೂಪಟ ಸ್ನೇಹಿತರೆ, ಆ ಭೂಪಟದ ಸ್ವಲ್ಪ ಕಟ್ಟಾಗಿತ್ತು. ಇಲ್ಲಿ ತಾವು ಕಾಣ್ಬೋದು, ಇಲ್ಲಿದೆ ತ್ರಿಪುರ, ಕಣ್ಣಿಗೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ತ್ರಿಪುರ, ಮಿಜೋರಾಂ, ಆಸ್ಸಾಂ ಈ ಎಲ್ಲ ಪ್ರದೇಶಗಳು ಏನಾಗಿದೆ ಅಂತಂದರೆ ಬಾಂಗ್ಲಾದೇಶ ಜೊತೆ ಗಡಿಯನ್ನು ಹಂಚಿಕೊಂಡಿದೆ. ಹಾಗಾದರೆ ಬಾಂಗ್ಲಾ ಜೊತೆಗೆ ಗಡಿಯನ್ನು ಹಂಚಿಕೊಂಡಿರುವಂಥ ರಾಜ್ಯಗಳ ಪಟ್ಟಿ ನೋಡೋದಾದರೆ ಮೊದಲನೇದು ವೆಸ್ಟ್ ಬೆಂಗಾಲ್, ರೈಟ್. ಎರಡನೇದು ಆಸ್ಸಾಂ, ಮೂರನೇದು ಯಾವುದು? ಮೇಘಾಲಯ, ಆನಂತರ ತ್ರಿಪುರ, ಅಲ್ದಂಗೆ ಮಿಜೋರಾಂ. ಈ ಐದು ರಾಜ್ಯಗಳೇನಾಗಿದೆ ನಾವು ಬಾಂಗ್ಲಾದೇಶ ಜೊತೆಗೆ ನಮ್ಮ ಭಾರತದ ರಾಜ್ಯಗಳು ಗಡಿಯನ್ನು ಹಂಚಿಕೊಂಡಿದೆ. ಹಾಗಾದರೆ ಈ ಬಾಂಗ್ಲಾದೇಶ ಮತ್ತು ಭಾರತದ ನಡುವಿನ ಗಡಿ ಉದ್ದ ರೇಖೆಯ ಉದ್ದ ಎಷ್ಟು ಅಂತಂದರೆ 4096 ಕಿಲೋಮೀಟರ್. ಅತ್ಯಂತ ಹೆಚ್ಚು ಗಡಿ ರೇಖೆಯನ್ನು ಹಂಚಿಕೊಂಡಿರುವ ದೇಶ ಭಾರತದೊಂದಿಗೆ ಅತ್ಯಂತ ಹೆಚ್ಚು ಗಡಿ ರೇಖೆಯನ್ನು ಹಂಚಿಕೊಂಡಿರುವಂಥ ಭೂಗಡಿಯನ್ನು ಹೊಂದಿರುವಂಥ ರಾಜ್ಯ ಅಥವಾ ದೇಶ ಯಾವುದು ಅಂದರೆ ಅದು ಬಾಂಗ್ಲಾದೇಶ ಆಗಿದೆ. ಬಾಂಗ್ಲಾದೇಶದ ರಾಜಧಾನಿ ಯಾವುದು? ಢಾಕಾ ಆಗಿದೆ ಸ್ನೇಹಿತರೆ. ಹಾಗಾದರೆ ಮುಂದಿನ ಕಾನ್ಸೆಪ್ಟಿಗೆ ಹೋಗೋಣ. ನೋಡಿ, ಬಾಂಗ್ಲಾದೇಶದ ಬಗ್ಗೆ ಈಗಾಗಲೇ ತಿಳ್ಕೊಂಡಿದ್ದೀವಿ. ಹಾಗೆಯೇ ಭೂತಾನ್ ಏನು ಮಾಡಿದೆ? ಭೂತಾನ್ ಏಳನೇ ರಾಷ್ಟ್ರ, ಮುಖ್ಯ ರಾಷ್ಟ್ರ. ಸಿಕ್ಕಿಂ, ಪಶ್ಚಿಮ ಬಂಗಾಳ, ಅರುಣಾಚಲ ಪ್ರದೇಶ್, ಆಸ್ಸಾಂ, ಹೀಗೆ ನಾಲ್ಕು ರಾಜ್ಯಗಳು ಏನಾಗಿದೆ ಭೂತಾನ್ನೊಂದಿಗೆ ಗಡಿ ಹಂಚಿಕೊಂಡಿದೆ. ಹಾಗಾದರೆ ಭೂತಾನ್ನೊಂದಿಗೆ ಗಡಿ ಹಂಚಿಕೊಂಡಿರುವಂತಹ ರಾಜ್ಯಗಳು ಯಾವುದು ಅನ್ನೋದನ್ನು ನೋಡೋಣ.
ಸಿಕ್ಕಿಂ ತಮ್ಮ ಕಣ್ಣೋಟಕ್ಕೆ ಕಾಣ್ತಾ ಇದೆ. ಸಿಕ್ಕಿಂ ಕಾಣ್ತಾ ಇಲ್ಲ ಸ್ನೇಹಿತರೆ. ಸಿಕ್ಕಿಂ ಅಲ್ದಂಗೆ ವೆಸ್ಟ್ ಬೆಂಗಾಲ್ ಇಲ್ಲಿದೆ, ಕಾಣ್ತಾ ಇದೆ ನೋಡಿ ವೆಸ್ಟ್ ಬೆಂಗಾಲ್, ಅದು ಕೂಡ ಗಡಿಯನ್ನು ಹಂಚಿಕೊಂಡಿದೆ. ಸಿಕ್ಕಿಂ, ವೆಸ್ಟ್ ಬೆಂಗಾಲ್, ಅರುಣಾಚಲ್ ಪ್ರದೇಶ್ ನೋಡಿ, ಅರುಣಾಚಲ್ ಪ್ರದೇಶ ಏನಿದೆ ಅದು ಕೂಡ ಭೂಗಡಿಯನ್ನು ಹಂಚಿಕೊಂಡಿದೆ. ಯಾವುದ್ರ ಜೊತೆಗೆ? ಭೂತಾನ್ನೊಂದಿಗೆ. ಅಲ್ದಂಗೆ ಅಸ್ಸಾಂ ಕೂಡ ಗಡಿಯನ್ನು ಹಂಚಿಕೊಂಡಿದೆ, ಅದು ಇಲ್ಲಿ ಬರುತ್ತೆ. ಹಾಗಾದರೆ ಸಿಕ್ಕಿಂ, ಅರುಣಾಚಲ್ ಪ್ರದೇಶ್, ಅಸ್ಸಾಂ ಮತ್ತು ವೆಸ್ಟ್ ಬೆಂಗಾಲ್, ಹೀಗೆ ಈ ಎಲ್ಲ ರಾಜ್ಯಗಳೇನಿದೆ ಅವು ಭೂತಾನ್ನೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಹಾಗಾದರೆ ಭೂತಾನ್ನ ರಾಜಧಾನಿ ಯಾವುದು ಅಂತಂದರೆ ಭೂತಾನ್ನ ರಾಜಧಾನಿ ಥಿಂಫು. ಥಿಂಫು ಏನಿದೆ ಭೂತಾನ್ ರಾಜಧಾನಿ. ಒಟ್ಟು 699 ಕಿಲೋಮೀಟರ್ ಗಡಿ ರೇಖೆಯನ್ನು ನಾವು ಹಂಚಿಕೊಂಡಿದ್ದೀವಿ. ಭೂಗಡಿಯನ್ನು ಹೊಂದಿರದ ಒಂದು ನಮ್ಮ ನೆರೆ ರಾಷ್ಟ್ರ ಅಂದರೆ ಶ್ರೀಲಂಕಾ. ಅಲ್ಲಿ ಪಾಕ್ ಜಲಸಂಧಿಯನ್ನು ಮಾಡುತ್ತೆ, ಭಾರತದೊಂದಿಗೆ ಅದನ್ನು ಬೇರ್ಪಡಿಸುತ್ತೆ. ಹಾಗಾದರೆ ಶ್ರೀಲಂಕಾದ ರಾಜಧಾನಿ ಯಾವುದು? ಕೊಲಂಬೋ ಸ್ನೇಹಿತರೆ. ಶ್ರೀಲಂಕಾದ ರಾಜಧಾನಿ ಯಾವುದು? ಕೊಲಂಬೋ. ರೈಟ್ ಸ್ನೇಹಿತರೆ. 30 ಕಿಲೋಮೀಟರ್ ಉದ್ದ ಇದೆ ಪಾಕ್ ಸ್ಟ್ರೈಟ್. ಅದು ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುತ್ತೆ. ಪಾಕ್ ಸ್ಟ್ರೈಟ್ ಜಲಸಂಧಿ ಇದೆ, ಇದು ಪಾಕ್ ಸ್ಟ್ರೈಟ್ ಅಂತ ಇದನ್ನು ಗುರುತಿಸ್ತಾರೆ. ಹಾಗಾದರೆ ಇಲ್ಲಿ ನಾನು ನಿಮಗೆ ಒಂದು ಕೆಲವು ರಾಜ್ಯ ಮತ್ತು ಅವುಗಳ ರಾಜಧಾನಿಯನ್ನು ತೋರಿಸ್ಕೊಡ್ತೇನೆ. ಪಾಕಿಸ್ತಾನ ರಾಜಧಾನಿ ಇಸ್ಲಾಮಾಬಾದ್, ಹಾಗೆ ಅಫ್ಘಾನಿಸ್ತಾನ ರಾಜಧಾನಿ ಕಾಬೂಲ್, ಚೀನಾದ ರಾಜಧಾನಿ ಬೀಜಿಂಗ್, ನೇಪಾಳದು Kathmandu, Bhutan Thimphu, very beautiful city, Nepal Kathmandu, Bhutan Thimphu ಆಗಿದೆ. ಹಾಗೆ ಬಾಂಗ್ಲಾದೇಶದ ರಾಜಧಾನಿ Dhaka, Myanmar Naypyidaw, very beautiful one. ಹಾಗಾದರೆ ಬಾರ್ಡರ್ ಲೈನ್ಗಳನ್ನು ನೋಡೋದಾದರೆ ಭಾರತದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂತಹ ದೇಶಗಳು Bhutan, Bangladesh, China, Maldives, Myanmar, Nepal, Pakistan and Sri Lanka. ನೋಡಿ, ಇಂಡಿಯಾ ಪಾಕಿಸ್ತಾನ ಬಾರ್ಡರ್ನ ಅಂತಾರೆ ರ್ಯಾಡ್ಕ್ಲಿಫ್ ಲೈನ್ ಅಂತಾರೆ, 3327 ಕಿಲೋಮೀಟ್ರ್ ಇದೆ. ಬಾಂಗ್ಲಾದೇಶದ್ದು ಪೂರ್ವಾಂಚಲ್ ಅಂತಾರೆ, 4096 ಕಿಲೋಮೀಟ್ರ್ ಇದೆ. China McMahon line 3380 kilometre. Bhutan Indo Bhutan border ಇದೆ, 699 kilometre. Afghanistan India border line Durand line ಅಂತಾರೆ, ಅದು 106 ಕಿಲೋಮೀಟ್ರ್ ಇದೆ. ಹಾಗೆ ಶ್ರೀಲಂಕಾ ಮತ್ತು ಭಾರತ ನಡುವಿನ ಜಲಸಂಧಿ ಯಾವುದು? ಪಾಕ್ ಜಲಸಂಧಿ, ಅದು 30 ಕಿಲೋಮೀಟ್ರ್. ಹೀಗೆ ನೋಡೋದಾದರೆ ಅತ್ಯಂತ ಕಡಿಮೆ ಗಡಿ ರೇಖೆಯನ್ನು, ಭೂಗಡಿ ರೇಖೆಯನ್ನು ಹೊಂದಿರುವಂಥ ದೇಶ ಅಫ್ಘಾನಿಸ್ತಾನ್. ಹಾಗೆ ಜಲಗಡಿಯನ್ನು ಹೊಂದಿರುವಂತಹ ದೇಶ ಶ್ರೀಲಂಕಾ. ಹಾಗೆಯೇ ಅತ್ಯಂತ ಕಡಿಮೆ, ಹಾಗೆಯೇ ಅತ್ಯಂತ ಉದ್ದನೇ ಆದಂಥ ಗಡಿಯನ್ನು ಹೊಂದಿರೋದು ನಾವು ಬಾಂಗ್ಲಾದೇಶ್ ಜೊತೆಗೆ. ರೈಟ್ ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿ ತಮಗೆ ಅನುಕೂಲವಾಗಿದೆ, ಹಾಗೆಯೇ ತುಂಬ ಅನುಕೂಲವಾಗಲಿದೆ ಅಂತಲೂ ಕೂಡ ಭಾವಿಸ್ತೀನಿ. ಹಾಗಾದರೆ ಈ ವಿಡಿಯೋಕ್ಕೊಂದು ಲೈಕನ್ನು ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. That's it, thank you.